ಸಂಜೆ ಹೊತ್ತು ಏನಾದರೂ ತಿನ್ನಬೇಕು ಅಂತ ಅನ್ಸುತ್ತಾ, ಅಥವಾ ಎಲ್ಲರೂ ಹೋದಾಗ ಹೊರಗಡೆ ಫುಡ್ಡು ಅಡ್ಜಸ್ಟ್ ಆಗಲ್ವಾ, ಮನೆಯಿಂದನೇ ಏನಾದರೂ ತೊಗೊಂಡು ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ಅವಲಕ್ಕಿಯಿಂದ ಮಾಡುವಂತಹ ಈ ರೆಸಿಪಿ ಹಸುವನ್ನು ನೀಗಿಸೋದೊಂದೇ ಅಲ್ಲ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು, ಬಾಯಿಗೂ ಸಹ ತುಂಬ ರುಚಿಯಾಗಿ ಇರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಇದು ನಾನು ಮಾಡ್ತಾ ಇರೋದು ಹಳೇ ಕಾಲದ ಒಂದು ತಿಂಡಿ ಕುಟ್ಟವಲಕ್ಕಿ. ಕೇವಲ ಒಂದು ಕಪ್ ಅವಲಕ್ಕಿಯನ್ನು ಉಪಯೋಗಿಸಿ ಮಾಡುವಂತಹ ಈ ರೆಸಿಪಿ ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನಾನು ವಿಜಯ್ ಗೋಲ್ಡ್ ಅವರ ಗಟ್ಟಿ ಅವಲಕ್ಕಿ ತಿಕ್ ಪೋಹಾವನ್ನು ತೊಗೊಂಡಿದ್ದೇನೆ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಕ್ಲೀನ್ ಮಾಡುವಂಥ ಅಗತ್ಯನೇ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಅವಲಕ್ಕಿ ಉಪ್ಪಿಟ್ಟು, ಆಮೇಲೆ ಈ ರೀತಿ ಕುಟ್ಟವಲಕ್ಕಿ ಮಾಡಲಿಕ್ಕೆಲ್ಲ ಯೂಸ್ ಮಾಡ್ಬೋದು. ಎಲ್ಲ ಅಂಗಡಿಗಳಲ್ಲಿ ಮತ್ತು ಆನ್ಲೈನ್ಗಳಲ್ಲೂ ಸಹ ಇದು ನಿಮಗೆ ಲಭ್ಯ ಇದೆ. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ಈ ಕುಟ್ಟ ಅವಲಕ್ಕಿಗೆ ಗಟ್ಟಿ ಅವಲಕ್ಕಿನೇ ಚೆನ್ನಾಗಾಗೋದು, ತೆಳು ಅವಲಕ್ಕಿ ಚೆನ್ನಾಗಾಗೋದಿಲ್ಲ. ಇದರಲ್ಲಿ ಒಂದು ಕಪ್ಪಿನಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ಈಗ ಒಂದು ದಪ್ಪ ತಳದ ಬಾಣಲೆಗೆ ಎರಡು ದೊಡ್ಡ ಚಮಚದಷ್ಟು ಶೇಂಗಾ ಬೀಜವನ್ನು, ಎರಡು ಚಮಚದಷ್ಟು ಹುರ್ಗಡ್ಲೆಯನ್ನು ಹಾಕಿಬಿಟ್ಟು, ಖಾರಕ್ಕೆ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಗುಂಟೂರು ಮೆಣಸಿನ್ಕಾಯಿನ ಹಾಕಿದ್ದೇನೆ. ನೀವು ಬರೀ ಗುಂಟೂರಿನಲ್ಲಿ ಅಥವಾ ಗು ಬರೀ ಬ್ಯಾಡಗಿಯಲ್ಲಿ ಸಹ ಮಾಡ್ಬೋದು, ಇಲ್ಲಾಂದರೆ ಈ ರೀತಿ ಅದೆರಡು ಇದೆರಡು ಹಾಕಿ ಸಹ ಮಾಡ್ಬೋದು. ಎಣ್ಣೆಯನ್ನು ಹಾಕದೆ ಇದು ಶೇಂಗಾ ಬೀಜ ಗರಿ ಗರಿ ಆಗಬೇಕು, ಮೆಣಸಿನ್ಕಾಯಿ ಸಹ ಗರಿ ಗರಿ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ಅದು ಸ್ವಲ್ಪ ಗರಿ ಗರಿ ಆದಮೇಲೆ ಒಂದು ಮುಕ್ಕಾಲು ಕಪ್ಪು ಅಥವಾ ಒಂದು ಕಪ್ಪಿನಷ್ಟು ಕೊಬ್ಬರಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಕೊಬ್ಬರಿ ಸಹ ಸ್ವಲ್ಪ ಗರಿ ಗರಿ ಆಗಬೇಕು, ಬಣ್ಣ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೊಂಡು ಫ್ಲೇಮನ್ನು ಆಫ್ ಮಾಡಿ ಆ ಬಿಸಿ ಬಾಣಲೆಗೆ ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕಿಬಿಟ್ಟು ಬಿಸಿ ಮಾಡ್ತಾ ಇದ್ದೀನಿ. ಇದರಿಂದ ಪುಡಿ ಚೆನ್ನಾಗಾಗತ್ತೆ ಅಂತ. ಈಗ ಮಿಕ್ಸರ್ ಜಾರಿಗೆ ಒಂದು ತಗೊಂಡಿರುವಂತಹ ಅವಲಕ್ಕಿಯನ್ನು ಹಾಕ್ಕೊಳ್ಳೋಣ. ಮಿಕ್ಸರ್ ಜಾರ್ನಲ್ಲಿ ಯಾವುದೇ ತೇವಾಂಶ ಇಲ್ಲದೇ ಇರೋ ಥರ ಒರೆಸ್ಕೊಂಡು ಅವಲಕ್ಕಿಯನ್ನು ಹಾಕ್ಕೊಳ್ಳಿ. ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಬಿಟ್ಟು ತರಿ ತರಿಯಾಗಿ, ಈ ದಪ್ಪ ರವೆ ಎಲ್ಲ ಇರುತ್ತಲ್ಲ ಆ ರೀತಿ ನೋಡಿ, ಈ ರೀತಿ ತರಿ ತರಿಯಾಗಿ ಮೊದಲಿಗೆ ಅವಲಕ್ಕಿಯನ್ನು ನಾನು ಪುಡಿ ಮಾಡ್ಕೊಂಡು ಬಂದಿದ್ದೇನೆ. ಜೀರಿಗೆಯನ್ನು ಹುರಿಯೋದು ಬೇಡ, ಈ ರೀತಿ ಹಸಿದಾಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಪುಡಿ ಮಾಡಿ ಹುರಿದಿಟ್ಕೊಂಡಿರುವಂತಹ ಶೇಂಗಾ, ಹುರ್ಗಡ್ಲೆ, ಕೊಬ್ಬರಿ ಮತ್ತು ಒಣಮೆಣಸಿನ ಮಿಶ್ರಣ ಏನಿದೆ ಅದನ್ನು ಸಹ ಸೇರಿಸ್ಬಿಟ್ಟು ಮತ್ತೆ ಪಲ್ಸ್ ಮೂಡ್ನಲ್ಲಿ ಒಂದು ಎರಡು ಪಲ್ಸ್ ಇದನ್ನು ತಿರುಗಿಸ್ಕೊಂಡು ಬರ್ತೇನೆ. ತುಂಬ ನುಣ್ಣಗೆ ಆಗೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಆಗಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ ಮತ್ತು ಒಂದು ಚಮಚದಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ಬೆಲ್ಲ ಹಾಕಲೇಬೇಕು, ರುಚಿ ಬ್ಯಾಲೆನ್ಸ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಆಗಲೇ ಹೇಳಿದಾಗೆ ಇದನ್ನು ಪಲ್ಸ್ ಮೂಡ್ನಲ್ಲಿ ಜಸ್ಟ್ ಒಂದು ಎರಡು ಮೂರು ಪಲ್ಸ್ ತಿರುಗಿಸ್ಕೊಂಡು ಬನ್ನಿ. ಈ ರೀತಿ ಸಣ್ಣ ಚಿರೋಟಿ ರವೆ ಎಲ್ಲ ಇರುತ್ತಲ್ಲ ಆ ರೀತಿ ನಮಗೆ ಪುಡಿ ಆಗಬೇಕು. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಪುಡಿಯಾಗಿದೆ, ಅವಲಕ್ಕಿ ಸಹ ರವೆ ರವೆ ಥರ ನಮಗೆ ಪುಡಿಯಾಗಿದೆ. ಇಷ್ಟ ಆದರೆ ಸಾಕು. ಇದನ್ನು ಇವಾಗ ಒಂದು ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈಗ ಈ ಕುಟ್ಟವಲಕ್ಕಿಗೆ ನಾವು ಒಂದು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಅದೇ ಬಾಣಲೆಗೆ ಮತ್ತೆ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ತುಂಬ ಹಾಕೋದು ಬೇಡ, ಎಣ್ಣೆ ಜಾಸ್ತಿ ಹಾಕಿಬಿಟ್ರೆ ತುಂಬ ದಿನ ಇಟ್ಟರೆ ಎಣ್ಣೆ ವಾಸನೆ ಬರುತ್ತೆ. ಹಾಗಾಗಿ ಎರಡು ಚಮಚದಷ್ಟು ಶೇಂಗಾ ಬೀಜ, ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕ್ಬೋದು, ಇದು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು.
ಜಾಸ್ತಿ ಬೇಕಾದರೆ ಅದು ಹಾಗೆ ಜಾಸ್ತಿ ಬೇಕಾದ್ರೂ ಹಾಕ್ಕೊಳ್ಬೋದು. ಶೇಂಗಾ ಸ್ವಲ್ಪ ಗರಿ ಗರಿ ಆಗೋ ತನಕ ಹುರಿದು ನಂತರ ಇದಕ್ಕೆ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಉದ್ದಿನಬೇಳೆಯನ್ನು ಸೇರಿಸ್ತಾ ಇದ್ದೀನಿ. ಉದ್ದಿನಬೇಳೆ ಬಣ್ಣ ಬದಲಾಗಿ ಸಾಸಿವೆ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಂದಮೇಲೆ ಒಳ್ಳೆ ಪರಿಮಳ ಇರುವಂತಹ ಇಂಗನ್ನು ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕ್ತಾ ಇದ್ದೇನೆ. ಪುಡಿ ಮಾಡಿಟ್ಕೊಂಡಿರುವಂತಹ ಅವಲಕ್ಕಿ ಮಿಶ್ರಣವನ್ನು ಒಗ್ಗರಣೆ ಒಟ್ಟಿಗೆ ಸೇರಿಸಿ ಒಮ್ಮೆ ಇದನ್ನು ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಅವಲಕ್ಕಿಯನ್ನು ಹಾಕಿ ಏನು ತುಂಬ ಹುರಿಬೇಕಂತ ಏನಿಲ್ಲ, ಅದು ಬಿಸಿ ಬರಬೇಕು ಅಂತ ಏನಿಲ್ಲ. ಬಿಸಿ ಒಗ್ಗರಣೆಯಲ್ಲೇ ಇದನ್ನು ನೀವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈ ರೀತಿ ಒಗ್ಗರಣೆ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡಬ್ಬಿಯಲ್ಲಿ ಶೇಖರಿಸಿ ಇಟ್ಟರೆ ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ನಿಮಗಿದು ಏನೂ ಆಗೋದಿಲ್ಲ. ಬೇಕಾದಾಗ ನೀವು ತಿನ್ಬೋದು, ಇಲ್ಲ ಮೊಸರು ಒಟ್ಟಿಗೆ ಚೆನ್ನಾಗಿರುತ್ತೆ. ಮೊಸರು ಬೇಡ ಅಂತಂದರೆ ಸ್ವಲ್ಪ ನೀರನ್ನು ಚಮಕಿಸ್ಕೊಂಡ್ರೆ ಮೆದುವಾಗುತ್ತೆ. ಹಾಗೆ ನೀರನ್ನು ಚಮಕಿಸಿ ಸಹ ತಿನ್ಬೋದು. ರುಚಿ ರುಚಿಯಾದಂತಹ kuttavalakki ತಯಾರಾಯಿತು. ಬಣ್ಣ ಸಹ ಎಷ್ಟು ಅದ್ಭುತವಾಗಿ ಬಂದಿದೆ, ರುಚಿ ಸಹ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ತುಂಬ ಸುಲಭ ಸಹ, ಯಾರು ಬೇಕಾದ್ರೂ ಮಾಡಿಟ್ಕೊಳ್ಬೋದು. ಬ್ಯಾಚುಲರ್ಸಿಗೆ, ಆಫೀಸಿಗೆ ಹೋಗಿ ಬರೋರಿಗೆ, ಮಕ್ಕಳ ಶಾರ್ಟ್ ಬ್ರೇಕಿಗೆ ಏನಾದರೂ ಹಾಕ್ಕೊಡ್ಬೇಕು, ಹೆಲ್ದಿಯಾಗಿರಬೇಕು ಅಂತಂದರೆ ಖಂಡಿತ ರೆಸಿಪಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.